ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು Mahindra Bolero Pickup ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ ಸರ್, ಹೇಳಿ ಸರ್.
ಎಷ್ಟು ಮಾಡಲು?
Hello sir.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟು ಇದ್ದಾರೆ?
ಓನರು ಐದು ಓನರ್ ಸರ್, ತಗೊಳ್ಳೋರು ಆರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅದ?
ಡಾಕ್ಯುಮೆಂಟ್ಸ್ ಈಗೆಲ್ಲ ಫ್ರೆಶ್ ರನ್ನಿಂಗ್ ಸರ್. ಈಗ ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಪಾಸಿಂಗ್ ಆಗಿದೆ.
ಹಾಂ.
ಮತ್ತು ಹಿಂದೆ ಬ್ಯಾಕಿಗೆ ಎರಡು ಹೊಸ ಟೈರ್ ಹಾಕಿದ್ದೀವಿ.
ಹಾಂ.
ಆಮೇಲೆ ಪಾಸಿಂಗ್ ಸಂಬಂಧಾಗಿ ಕಲರ್ ಎಲ್ಲ ಆಗಿದೆ.
ಹ್ಞೂ, ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Running one eighty two lakh ಆಗಿದೆ ಸರ್.
ಟೈರ್ಗಳು?
ಟೈರ್ ಇಂಜಿನ್ ಫ್ರೆಶ್, ಈಗಲೇ ಒಂದು ಒಂದು ನಿನ್ನೆನೇ ಹಾಕೊಂಬಂದು ತರ್ಬಿದ್ದೀನಿ. ಎರಡು ಟೈರು, ಮುಂದಿಂದ ಎರಡು ಟೈರು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ.
ಯಾವ್ದಿದು pickup one point three one point seven?
ಹಾಂ ಸರ್.
ಯಾವ್ದಿದು ಪಿಕಪ್ ಗಾಡಿ?
ಬೊಲೆರೋ ಪಿಕಪ್.
ಪಿಕಪ್.
ಸಣ್ಣ ಗಾಡಿ ಸರ್, ಸಣ್ಣ ಗಾಡಿ ಮ್ಯಾಕ್ಸ್.
ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಬೆಳಗಾಂ ಖಾನಾಪುರದಿಂದ ಒಳಗಡೆ ಬರುತ್ತೆ ಸರ್. ಪಾರಿಶ್ವಾಡ, ಪಾರಿಶ್ವಾಡದಿಂದ ನಮ್ಮ ಹಳ್ಳಿ ಬರುತ್ತೆ ಒಳಗಡೆ.
ಹೌದಾ? ಎಷ್ಟು ಹೇಳ್ತೀರಾ ರೇಟ್ ಇದು?
ಇದು ಮೂರು ಲಕ್ಷ ಐದು ಸಾವಿರ ಹೇಳಿ ಸರ್.
ಮೂರು ಲಕ್ಷದ ಐದು ಸಾವಿರ.
ಹ್ಞೂ,
ಮಾಡಲ್ ಎಷ್ಟು?
ಎರಡು ಸಾವಿರದ ಹನ್ನೊಂದು.
ಹನ್ನೊಂದು. ಓನರು?
ಓನರ್ ಇದು ಐದನೇ ಓನರು.
ಇನ್ನು ಮೂರು ಲಕ್ಷದ ಐದು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಏನು ಹೆಚ್ಚು ಕಡಿಮೆ ಮಾಡುವ ಸರ್, ನೀವು ಮಾಡಿದ್ರಲ್ಲ ಫೋನು.
ಹ್ಞೂ, ಎಷ್ಟು ಒಂದು ಎಲ್ಲಿವರೆಗೆ ಮಾಡ್ತೀರಾ ಫೈನಲು?
ಒಂದು ಹತ್ತು ಸಾವಿರ ಕಡಿಮೆ ಮಾಡ್ತೀವಿ ಸರ್.
ಒಂದು ಹತ್ತು ಸಾವಿರ. ನನಗೆ ಎರಡು ತೊಂಬತ್ತೈದು ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೌದು ಸರ್. ಆಯ್ತು ಸರ್, ಬರ್ತೀವಿ ಸರ್.
Thank you.
ಆಯ್ತು.